ನಮಸ್ಕಾರ ಸ್ನೇಹಿತರೆ, ಬಹಳಷ್ಟು ಜನರು ಕಷ್ಟಪಟ್ಟು ದುಡಿಯುತ್ತಾರೆ, ಪೂಜೆ ಪುನಸ್ಕಾರ ಮಾಡುತ್ತಾರೆ, ಆದರೂ ಅವರಿಗೆ ಒಳ್ಳೆಯ ದಿನಗಳು ಬರುವುದಿಲ್ಲ. ಮನೆಯಲ್ಲಿ ಶಾಂತಿ ಇರುವುದಿಲ್ಲ, ಹಣ ಬಂದ ತಕ್ಷಣ ಖರ್ಚಾಗಿ ಹೋಗುತ್ತದೆ, ಮನಸ್ಸು ಯಾವಾಗಲೂ ಕಾಡುತ್ತಲೇ ಇರುತ್ತದೆ. ಇಂತಹ ಸಮಯದಲ್ಲಿ ಜನರು ಹೊರಗಿನ ಕಾರಣಗಳನ್ನು ಹುಡುಕುತ್ತಾರೆ. ಆದರೆ ನಿಜವಾದ ಕಾರಣ ನಮ್ಮ ಮನೆ ಮತ್ತು ಜೀವನದ ಕೆಲವು ಸಣ್ಣ ಚಟಗಳೇ ಆಗಿರುತ್ತವೆ. ದಿನನಿತ್ಯ ಜೀವನದಲ್ಲಿ ಸಾಮಾನ್ಯವೆನಿಸುವ ಈ ಸಣ್ಣ ವಿಷಯಗಳೇ ಕ್ರಮೇಣ ಮನೆಯ ಒಳ್ಳೆಯತನ ಒಳ್ಳೆಯತನವನ್ನು ಕೊನೆಗೊಳಿಸುತ್ತವೆ. ಕೆಲವು ಚಟಗಳು ನಮ್ಮ ಪ್ರಗತಿಯನ್ನು ತಡೆಯುತ್ತವೆ, ಒಳ್ಳೆಯ ಶಕ್ತಿಯನ್ನು ಹೊರಗೆ ಕಳಿಸುತ್ತವೆ ಮತ್ತು ಬಡತನವನ್ನು ಒಳಗೆ ಕರೆಯುತ್ತವೆ. ಈ ಚಟಗಳು ಮನೆಯ ಪವಿತ್ರತೆಯನ್ನು ಕೆಡಿಸುವುದರ ಜೊತೆಗೆ ಮನಸ್ಸಿನ ಸಮತೋಲನೆಯನ್ನು ಹಾಳು ಮಾಡುತ್ತವೆ. ಇವುಗಳನ್ನು ಗುರುತಿಸಿ ಬಿಟ್ಟು ಬಿಡುವುದೇ ಸೌಭಾಗ್ಯದ ದಾರಿಯಾಗಿದೆ. ಈ ವಿಡಿಯೋದಲ್ಲಿ ಯಾವ ಚಟಗಳು ನಮ್ಮನ್ನು ಕ್ರಮೇಣ ಕಂಗಾಲನ್ನಾಗಿಸುತ್ತವೆ ಎಂದು ತಿಳಿಯೋಣ. ಅದಕ್ಕೂ ಮುನ್ನ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತೊಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಮೊದಲನೆಯದಾಗಿ ಕೊಳಕು. ಹೌದು, ಕೊಳಕು ಕೇವಲ ಮನೆಯ ಗೊಂದಲವಲ್ಲ, ಇದು ನಮ್ಮ ಒಳ್ಳೆಯ ಭಾಗ್ಯವನ್ನು ಕೆಡಿಸುತ್ತದೆ. ಮನೆಯ ಸ್ವಚ್ಛತೆ ಇಲ್ಲದಿದ್ದರೆ ಕಲಹ ಹೆಚ್ಚುತ್ತದೆ, ಆರೋಗ್ಯ ಕೆಡುತ್ತದೆ, ಸುಖ ಶಾಂತಿ ಓಡಿ ಹೋಗುತ್ತದೆ. ಬೆಳಗ್ಗೆ ತಡವಾಗಿ ಹಾಸಿಗೆ ಗೊಂದಲವಾಗಿರುವುದು, ಅಡುಗೆ ಮನೆಯಲ್ಲಿ ಕೊಳಕು ಪಾತ್ರೆಗಳು ರಾಶಿಯಾಗಿರುವುದು, ಮೂಲೆಗಳಲ್ಲಿ ಜೇಡರ ಬಲೆ, ಇವೆಲ್ಲ ಶಕ್ತಿಯ ನಿಂತು ಹೋಗುವ ಸಂಕೇತಗಳು. ಕೊಳಕು ದುರದೃಷ್ಟ, ರೋಗ, ಬಡತನಕ್ಕೆ ಬಾಗಿಲು ತೆರೆಯುತ್ತದೆ. ಮನೆಯನ್ನು ದೇವಾಲಯದಂತೆ ಸ್ವಚ್ಛವಾಗಿಡುವುದರ ಬಗ್ಗೆ ಜೀವನದಲ್ಲಿ ಶಾಂತಿ, ಸಮೃದ್ಧಿ ಇರುತ್ತದೆ. ಸ್ವಚ್ಛತೆ ಇದ್ದಲ್ಲಿ ಆಶೀರ್ವಾದ ತಾನಾಗಿಯೇ ಬರುತ್ತದೆ, ಕೆಟ್ಟ ಶಕ್ತಿಗಳು ಒಳಗೆ ಬರುವುದಿಲ್ಲ. ಎರಡನೆಯದು ಹರಿದ ಬಟ್ಟೆ. ಹರಿದ ಬಟ್ಟೆ ಧರಿಸುವುದು ಬಡತನದ ಗುರುತು. ಇದು ಮನೆಯ ಶಾಂತಿಯನ್ನು ಕದಡುತ್ತದೆ. ಹರಿದ ಬಟ್ಟೆ ಧರಿಸಿದಾಗ ಕೆಟ್ಟ ಶಕ್ತಿಯ ಸಕ್ರಿಯವಾಗುತ್ತದೆ. ಇದು ಆತ್ಮಗೌರವವನ್ನು ಕಡಿಮೆ ಮಾಡುತ್ತದೆ. ಲಕ್ಷ್ಮೀದೇವಿಯು ದೂರವಾಗುತ್ತಾಳೆ. ಉದ್ದೇಶಪೂರ್ವಕವಾಗಿ ಹಳೆಯ ಹರಿದ ಬಟ್ಟೆ ಧರಿಸುವುದು ತಮ್ಮ ಭಾಗ್ಯವನ್ನೇ ಮುಚ್ಚಿಕೊಳ್ಳುತ್ತಾರೆ. ಇದು ಆಲಸ್ಯ, ಕೆಲಸದ ಕೊರತೆ, ಅದೃಷ್ಟವನ್ನು ಕರೆಯುತ್ತದೆ. ಸ್ವಚ್ಛ ಹೊಸ ಬಟ್ಟೆ ಧರಿಸುವವರಿಗೆ ತೇಜಸ್ಸು ಬರುತ್ತದೆ, ಜೀವನದಲ್ಲಿ ಒಳ್ಳೆಯ ಮಾರ್ಗಗಳು ತೆರೆದುಕೊಳ್ಳುತ್ತವೆ. ಆದ್ದರಿಂದ ಎಂದಿಗೂ ಹರಿದ ಬಟ್ಟೆ ಧರಿಸಬೇಡಿ. ಮೂರನೆಯ ವಿಷಯ. ಹೌದು ಸ್ನೇಹಿತರೆ, ನೋಡಿ, ಮೂರನೇ ವಿಷಯವಾಗಿ ಕಾಲು ಅಲ್ಲಾಡಿಸುವುದು. ಸಣ್ಣದೆನಿಸಿದರೂ ಇದರಿಂದ ದೊಡ್ಡ ತೊಂದರೆಯಾಗುತ್ತದೆ. ಇದು ಜೀವನದ ಸ್ಥಿರತೆಯನ್ನು ಕಳೆದುಕೊಳ್ಳುತ್ತೀವಿ, ಮನಸ್ಸಿನ ಚಂಚಲತೆಯನ್ನು ತೋರಿಸುತ್ತದೆ, ಲಕ್ಷ್ಮೀದೇವಿಯ ಅವಮಾನವೆಂದು ಭಾವಿಸುತ್ತಾಳೆ. ಕಾಲು ಅಲ್ಲಾಡಿಸುವುದರಿಂದ ಧನ ಮನೆಯಿಂದ ಹೊರಗೆ ಹೋಗುತ್ತದೆ, ಖರ್ಚು ಹೆಚ್ಚಾಗುತ್ತದೆ. ಮನೆಯಲ್ಲಿ ದೇವಸ್ಥಾನದಲ್ಲಿ ಕಾಲು ಅಲ್ಲಾಡಿಸುವುದು ಕೆಟ್ಟ ಶಕುನ. ಇದು ಶಕ್ತಿಯ ಶಾಂತಿಯನ್ನು ಕೆಡಿಸುತ್ತದೆ, ಪೂಜೆ ಧ್ಯಾನಕ್ಕೆ ತೊಂದರೆಯಾಗುತ್ತದೆ. ದೇಹದ ಮೇಲೆ ನಿಯಂತ್ರಣ ಇಲ್ಲದವರಿಗೆ ಭಾಗ್ಯದ ಮೇಲೂ ನಿಯಂತ್ರಣ ಇರುವುದಿಲ್ಲ. ಆದ್ದರಿಂದ ಕಾಲು ಅಲ್ಲಾಡಿಸುವುದನ್ನು ಹಿಂದೆ ಬಿಟ್ಟು ಬಿಡಿ.
ವೀಕ್ಷಕರೇ ನೋಡಿ, ನಾಲ್ಕನೆಯದು ಉಗುರನ್ನು ಕಚ್ಚುವುದು. ಉಗುರನ್ನು ಕಚ್ಚುವುದರಿಂದ ಕೆಲವು ಕೆಟ್ಟ ಚಟವಲ್ಲ, ಇದು ಶಕ್ತಿ ಮತ್ತು ವ್ಯಕ್ತಿತ್ವವನ್ನು ದುರ್ಬಲಗೊಳಿಸುತ್ತದೆ. ಇದನ್ನು ಮಾಡುವವರು ತಮ್ಮ ಭಾಗ್ಯವನ್ನೇ ಕೊರೆಯುತ್ತಾರೆ. ಉಗುರುಗಳು ಆತ್ಮಬಲ, ಸೌಭಾಗ್ಯಕ್ಕೆ ಸಂಬಂಧಿಸಿವೆ. ಇವನ್ನು ಕಡಿಯುವುದರಿಂದ ಆತ್ಮವಿಶ್ವಾಸ, ಸೌಂದರ್ಯ ಕಡಿಮೆಯಾಗುತ್ತದೆ. ಇದು ಮನಸ್ಸಿನ ಅಶಾಂತಿ, ಭದ್ರತೆಯ ಸಂಕೇತ. ಪೂಜೆ ಅಥವಾ ಒಳ್ಳೆಯ ಕೆಲಸದ ವೇಳೆ ಉಗುರನ್ನು ಕಡಿಯುವುದು ಕೆಟ್ಟದ್ದು, ಏಕೆಂದರೆ ಇದು ಶುದ್ಧತೆಯನ್ನು ಕೆಡಿಸುತ್ತದೆ. ಸಂಯಮ, ಸ್ವಚ್ಛತೆ, ಮನಸ್ಸಿನ ಸ್ಥಿರತೆಯೇ ಸೌಭಾಗ್ಯದ ಆಧಾರ. ಆದ್ದರಿಂದ ಉಗುರನ್ನು ಕಡಿಯಬೇಡಿ. ನೋಡಿ ವೀಕ್ಷಕರೇ, ಹಾಗೆ ಐದನೇ ವಿಷಯ ನೋಡುವುದಾದರೆ ಕಾಲನ್ನು ಎಳೆಯುತ್ತಾ ನಡೆಯುವುದು. ಕಾಲನ್ನು ಎಳೆಯುತ್ತಾ ನಡೆಯುವುದು ಆಲಸ್ಯದ ಚಟವಷ್ಟೇ ಅಲ್ಲ, ಇದು ಜೀವನದ ಗತಿಯನ್ನು ಕೆಳಗೆ ಎಳೆಯುತ್ತದೆ. ಇದು ಕೆಟ್ಟ ಶಕ್ತಿಯನ್ನು ಎಬ್ಬಿಸುತ್ತದೆ, ಮನೆಯ ವಾತಾವರಣವನ್ನು ಹಾಳು ಮಾಡುತ್ತದೆ. ಇದು ಮನಸ್ಸಿನ ಭಾರ, ಆತ್ಮವಿಶ್ವಾಸದ ಕೊರತೆ, ಚಿಂತೆಯೇ ಬಡತನವನ್ನು ತೋರಿಸುತ್ತದೆ. ಇಂತಹವರ ಜೀವನದಲ್ಲಿ ಪ್ರಗತಿ ನಿಧಾನವಾಗಿರುತ್ತದೆ, ಕೆಲಸಗಳಲ್ಲಿ ತೊಡಕು ಬರುತ್ತದೆ. ಉತ್ಸಾಹದಿಂದ, ಶಕ್ತಿಯಿಂದ ನಡೆಯುವವರ ಸುತ್ತ ಸಕಾರಾತ್ಮಕ ಶಕ್ತಿ ಹುಟ್ಟುತ್ತದೆ, ಗುರಿಗಳನ್ನು ತಲುಪಲು ಸಹಾಯವಾಗುತ್ತದೆ. ಕಾಲನ್ನು ಎಳೆಯುವುದು ಸ್ವಂತ ಶಕ್ತಿಯನ್ನು ಕಡಿಮೆ ಮಾಡುತ್ತದೆ. ಬಡತನದ ಆಲಸ್ಯ ಕೆಟ್ಟ ಹೆಸರನ್ನು ಕರೆಯುತ್ತದೆ. ಆದ್ದರಿಂದ ಕಾಲನ್ನು ಎಳೆಯುತ್ತಾ ನಡೆಯಬೇಡಿ. ನೋಡಿ ಸ್ನೇಹಿತರೆ, ಆರನೇ ವಿಷಯ ನೋಡುವುದಾದರೆ ಕಸದ ಬುಟ್ಟಿಯನ್ನು ಹೊರಗೆ ಇಡುವುದು. ಮನೆಯ ಕಸವನ್ನು ಹೊರಗೆ ತೆಗೆದಿಡುವುದು ಅಥವಾ ಬಾಗಿಲ ಬಳಿ ಇಡುವುದು ಕೊಳಕನ್ನು ಮಾತ್ರವಲ್ಲ, ಬಡತನವನ್ನು ಕರೆಯುತ್ತದೆ. ಕಸವು ಒಳ್ಳೆಯ ಶಕ್ತಿಯ ಪ್ರವೇಶಕ್ಕೆ ತಡೆಯಾಗುತ್ತದೆ. ಮನೆಯ ಒಳ್ಳೆತನ ಒಳ್ಳೆಯತನವನ್ನು ಹೊರಗೆ ಎಸೆಯುತ್ತದೆ. ಇದು ಕೆಟ್ಟ ವಾತಾವರಣವನ್ನು ಉಂಟು ಮಾಡುತ್ತದೆ, ಲಕ್ಷ್ಮೀದೇವಿಯ ಪ್ರವೇಶವನ್ನು ತಡೆಯುತ್ತದೆ. ಸೂರ್ಯಾಸ್ತದ ನಂತರ ಕಸವನ್ನು ಹೊರಗೆ ತೆಗೆಯುವುದು ಕೆಟ್ಟ ಶಕುನ, ಏಕೆಂದರೆ ಸಂಜೆಯ ಶಕ್ತಿಯು ತುಂಬ ಸೂಕ್ಷ್ಮವಾಗಿರುತ್ತದೆ. ಆ ಸಮಯದ ಕಸವು ಮನೆಯ ಒಳ್ಳೆಯ ಅವಕಾಶಗಳನ್ನು ಹೊರಗೆ ಕಳಿಸುತ್ತದೆ. ಕಸವನ್ನು ಮುಚ್ಚಿಟ್ಟು ಸರಿಯಾದ ಸಮಯದಲ್ಲಿ ತೆಗೆಯುವುದು ಶುಭ. ಇದು ಮನೆಯಲ್ಲಿ ಸಮೃದ್ಧಿ ದಾರಿಯನ್ನು ತೆರೆಯುತ್ತದೆ. ಹಾಗೆ ನೋಡಿ ವೀಕ್ಷಕರೇ, ಏಳನೇ ವಿಷಯ ನೋಡುವುದಾದರೆ ಕಂಟಕದ ಸಸ್ಯಗಳನ್ನು ಇಡುವುದು. ಮನೆಯಲ್ಲಿ ಕಂಟಕದ ಸಸ್ಯಗಳನ್ನು ಇಡುವುದು ಅಲಂಕಾರವಲ್ಲ, ಇದು ಸುಖ ಶಾಂತಿಯನ್ನು ಕತ್ತರಿಸುತ್ತದೆ. ಕಂಟಕಗಳಲ್ಲಿರುವ ಸಂಬಂಧಗಳಲ್ಲಿ ಚುಚ್ಚುವಿಕೆ, ಚಿಂತನೆಯಲ್ಲಿ ಕಟುತನ, ಮನಸ್ಸಿನಲ್ಲಿ ಅಶಾಂತಿ ಬರುತ್ತದೆ. ಕಳ್ಳಿಗಿಡ, ಬಬುಲ್ನಂತಹ ಸಸ್ಯಗಳನ್ನು ಒಳಗೆ ಅಥವಾ ಬಾಗಿಲ ಬಳಿ ಇಡುವುದು ಬಡತನ, ಕಲಹವನ್ನು ಕರೆಯುತ್ತದೆ. ಇವು ಸೌಂದರ್ಯವನ್ನು ಕೆಡಿಸುತ್ತವೆ, ಒಳ್ಳೆಯ ಶಕ್ತಿಯನ್ನು ತಡೆಯುತ್ತವೆ. ಒಳ್ಳೆಯ ಸಸ್ಯಗಳಾದ ತುಳಸಿ, ಮನಿ ಪ್ಲಾಂಟ್, ಸುಗಂಧದ ಹೂವಿನ ಗಿಡಗಳನ್ನು ಇಡಿ. ಇವು ಶಾಂತಿ, ಪ್ರೀತಿ, ಸಮೃದ್ಧಿಯ ಸಂದೇಶವನ್ನು ಕೊಡುತ್ತವೆ. ಆದ್ದರಿಂದ ಕಂಟಕದ ಸಸ್ಯಗಳನ್ನು ಇಡಬೇಡಿ. ಎಂಟನೇ ವಿಷಯ ನೋಡುವುದಾದರೆ ಕೊಡವನ್ನು ತಪ್ಪಾದ ಜಾಗದಲ್ಲಿ ಇಡುವುದು.
ಕೊಡವು ಸ್ವಚ್ಛತೆಯ ಸಾಧನವಷ್ಟೇ ಅಲ್ಲ, ಲಕ್ಷ್ಮೀದೇವಿಯ ಪ್ರತೀಕವೂ ಆಗಿದೆ. ಇದನ್ನು ತಪ್ಪಾದ ಜಾಗದಲ್ಲಿ ಇಟ್ಟರೆ ಮನೆಯ ಒಳ್ಳೆಯತನವನ್ನು ಒರೆಸಬಹುದು. ಕೊಡವನ್ನು ತೆಗೆದ ಜಾಗ, ಅಡಿಗೆ, ಪೂಜೆ ಸ್ಥಾನ ಅಥವಾ ಬಾಗಿಲ ಬಳಿ ಇಡಬಾರದು. ಇದರಿಂದ ಒಳ್ಳೆಯ ಶಕ್ತಿಗೆ ತೊಡಕು ಬರುತ್ತದೆ, ಧನದ ಅವಮಾನವಾಗುತ್ತದೆ. ಕೊಡವಿಗೆ ಕಾಲು ತಾಗುವುದು, ತಲೆ ಕೆಳಗಾಗಿ ಇಡುವುದು, ಹಗಲಿನಲ್ಲಿ ಹೊರಗೆ ಎಸೆಯುವುದು ಕೆಟ್ಟ ಶಕುನ. ಕೊಡವನ್ನು ಮರೆ ಮಾಡಿ ಒಂದು ಮೂಲೆಯಲ್ಲಿ ಸಂಜೆಯ ನಂತರ ಬಳಸದೇ ಇಡುವವರ ಮನೆಯಲ್ಲಿ ಶಾಂತಿ, ಲಕ್ಷ್ಮಿ ಇರುತ್ತಾಳೆ. ಸಣ್ಣ ತಪ್ಪು ದೊಡ್ಡ ಸಂಕಷ್ಟಕ್ಕೆ ಕಾರಣವಾಗಬಹುದು. ಒಂಬತ್ತನೇ ವಿಷಯ ನೋಡುವುದಾದರೆ ಸ್ನಾನದ ಗೃಹದಲ್ಲಿ ಖಾಲಿ ಬಾಲದಿ ಇಡುವುದು. ಸ್ನಾನದ ಗೃಹದಲ್ಲಿ ಖಾಲಿ ಬಾಲದಿ ಇಡುವುದು ಆರ್ಥಿಕ ಸ್ಥಿತಿಯನ್ನು ಕೆಡಿಸುತ್ತದೆ. ಖಾಲಿ ಬಾಲದಿಯ ಕೆಟ್ಟ ಶಕ್ತಿಯನ್ನು ಆಕರ್ಷಿಸುತ್ತದೆ, ಮನೆಯ ಶಕ್ತಿಯನ್ನು ಕೆಳಗೆ ಎಳೆಯುತ್ತದೆ. ಇದು ಜಲತತ್ವದ ಸಮತೋಲನೆಯನ್ನು ಕಡಿಮೆ ಮಾಡಿಸುತ್ತದೆ. ಜಲತತ್ವವು ಧನಕ್ಕೆ ಸಂಬಂಧಿಸಿದೆ. ಬಲಬದಿಯಲ್ಲಿ ಸ್ವಲ್ಪ ನೀರು ತುಂಬಿಟ್ಟರೆ ಇದು ಸಮೃದ್ಧಿಯ ಸಂಕೇತವಾಗಿರುತ್ತದೆ. ಈ ಚಟವು ಮನೆಯಲ್ಲಿ ತುಂಬಿರುವಿಕೆಯನ್ನು ತೋರಿಸುತ್ತದೆ, ಸೌಭಾಗ್ಯವನ್ನು ಆಕರ್ಷಿಸುತ್ತದೆ. ಸಣ್ಣ ಬದಲಾವಣೆಯಿಂದ ದೊಡ್ಡ ಒಳ್ಳೆಯತನ ಬರುತ್ತದೆ. ಆದ್ದರಿಂದ ಸ್ನಾನದ ಗೃಹದಲ್ಲಿ ಖಾಲಿ ಬಲಾದಿಯನ್ನು ಇಡಬೇಡಿ. ಹತ್ತನೇ ವಿಷಯ ನೋಡುವುದಾದರೆ ಪಕ್ಷಿ ಪ್ರಾಣಿಗಳಿಗೆ ಆಹಾರ ಕೊಡದಿರುವುದು. ಹಸಿದ ಜೀವಿಗಳಿಗೆ ಆಹಾರ ಕೊಡುವುದು ಒಳ್ಳೆಯ ಕೆಲಸ. ಯಾರು ಪಕ್ಷಿ ಪ್ರಾಣಿಗಳಿಗೆ ಆಹಾರ ನೀರು ಕೊಡೋದಿಲ್ಲವೋ ಅವರ ಮನೆಯ ಒಳ್ಳೆಯತನ ಕಡಿಮೆಯಾಗುತ್ತದೆ. ಒಂದು ಜೀವಿ ಆಹಾರಕ್ಕಾಗಿ ಬಂದು ಖಾಲಿಯಾಗಿ ಹಿಂದಿರುಗಿದರೆ ಇದು ಮನೆಯ ಆಶೀರ್ವಾದವನ್ನು ಕೊಂಡೊಯ್ಯುತ್ತದೆ. ಗುಬ್ಬಚ್ಚಿ, ಕಾಗೆ, ಗೋವು ಇವೆಲ್ಲ ಪ್ರಕೃತಿಯ ದೂತರು. ಇವುಗಳಿಗೆ ಕರುಣೆ ತೋರಿಸುವುದು ಸೌಭಾಗ್ಯದ ಬಾಗಿಲನ್ನು ತೆರೆಯುತ್ತದೆ. ಬೆಳಗ್ಗೆ ಸ್ವಲ್ಪ ಧಾನ್ಯವನ್ನು ತಾರಿಸಿ ಅಥವಾ ಅಂಗಣದಲ್ಲಿ ಹಾಕಿದರೆ ಮನೆಯಲ್ಲಿ ಕರುಣೆ, ಶಾಂತಿ, ಒಳ್ಳೆಯ ಶಕ್ತಿ ಇರುತ್ತದೆ. ಕೊಡುವ ಕೈಗೆ ಸೃಷ್ಟಿಯು ಕೃಪೆ ತೋರಿಸುತ್ತದೆ. ಹನ್ನೊಂದನೇ ವಿಷಯ ನೋಡುವುದಾದರೆ ಕೊಳದಾದ ಅಥವಾ ಹರಿದ ಹೊದಿಕೆ. ಹಾಸಿಗೆಯ ಹೊದಿಕೆ ಕೇವಲ ಮಲಗುವ ಸಾಧಕವಲ್ಲ, ಇದು ಸಮೃದ್ಧಿ, ಮನಸ್ಸಿನ ಸ್ಥಿತಿಯ ಸಂಕೇತ. ಕೊಳವಾದ ಹರಿದ ಹೊದಿಕೆಯ ಮೇಲೆ ಮಲಗುವುದು ಒಳ್ಳೆಯದಲ್ಲ. ಇದು ಆಲಸ್ಯ, ಬಡತನ, ಮನಸ್ಸಿಗೆ ಗೊಂದಲವನ್ನು ಕರೆದೊಯ್ಯುತ್ತದೆ. ಅಶುದ್ಧ ಹಾಸಿಗೆಯಲ್ಲಿ ನಿದ್ರೆಯು ಅಶಾಂತವಾಗಿರುತ್ತದೆ, ಕನಸುಗಳಲ್ಲಿ ತೊಂದರೆ ಕಾಣುತ್ತದೆ. ಇದು ಲಕ್ಷ್ಮೀ ದೇವಿಯನ್ನು ದೂರವಿಡುತ್ತದೆ. ಹಾಸಿಗೆ ಕೋಣೆಯನ್ನು ಸ್ವಚ್ಛ ಸುಂದರವಾಗಿ ಇಟ್ಟುಕೊಳ್ಳಿ. ಬೆಳಗ್ಗೆ ಹೊದಿಕೆಯನ್ನು ಒರೆಸಿ ಸ್ವಚ್ಛ ಹೊದಿಕೆ ಹಾಸಿದರೆ ಸುಖ ಶಾಂತಿ ಬರುತ್ತದೆ. ಮಲಗುವ ಜಾಗಕ್ಕೆ ಗೌರವ ಕೊಡುವವರ ಭಾಗ್ಯವು ಒಳ್ಳೆಯದಾಗಿರುತ್ತದೆ. ಹನ್ನೆರಡನೇ ವಿಷಯ ನೋಡುವುದಾದರೆ ಊಟದ ಮಧ್ಯೆ ಆಹಾರವನ್ನು ಬಿಡುವುದು. ಆಹಾರವನ್ನು ದೇವತೆಯಂತೆ ಗೌರವಿಸಬೇಕು. ಅರ್ಧಕ್ಕೆ ಬಿಟ್ಟರೆ ಅದು ಅನ್ನದ ಅವಮಾನ.
ಇದರಿಂದ ಭಾಗ್ಯವು ಅರ್ಧಕ್ಕೆ ಮುಗಿಯುತ್ತದೆ. ಅನ್ನದಲ್ಲಿ ದೇವಿಯ ಸ್ವರೂಪವಿದೆ. ಅದನ್ನು ನಿರಾದರಿಸಿದರೆ ಮನೆಯಲ್ಲಿ ಕೊರತೆ, ಅತೃಪ್ತಿ, ಬಡತನ ಬರುತ್ತದೆ. ಈ ಚಟವು ಮನಸ್ಸಿನ ಚಂಚಲತೆ, ಜೀವನದ ಅಸ್ಥಿರತೆಯನ್ನು ತೊರೆಯುತ್ತದೆ. ಆಹಾರವನ್ನು ಶ್ರದ್ಧೆ, ಗೌರವದಿಂದ ತಿನ್ನುವವರಿಗೆ ಆತ್ಮ, ದೇಹ ಎರಡಕ್ಕೂ ಒಳ್ಳೆಯದು. ಅದನ್ನು ಗೌರವಿಸುವವರಿಗೆ ಪ್ರಕೃತಿಯ ಕೃಪೆ ದೊರೆಯುತ್ತದೆ. ಹದಿಮೂರನೇ ವಿಷಯ ನೋಡುವುದಾದರೆ ತಟ್ಟೆಯಲ್ಲೇ ಕೈ ತೊಳೆಯುವುದು. ಊಟದ ನಂತರ ತಟ್ಟೆಯಲ್ಲೇ ಕೈ ತೊಳೆಯುವುದು ಅಸ್ವಚ್ಛ, ಅನ್ನದ ಅವಮಾನ. ಇದು ಆಹಾರವನ್ನು ಅಪವಿತ್ರಗೊಳಿಸುತ್ತದೆ, ಕೆಟ್ಟ ಶಕ್ತಿಯನ್ನು ಆಕರ್ಷಿಸುತ್ತದೆ, ಮನೆಯಲ್ಲಿ ಅಶುಭತೆಯನ್ನು ಹರಡುತ್ತದೆ. ಅನ್ನವನ್ನು ದೇವತೆಯಂತೆ ಗೌರವಿಸಬೇಕು. ತಟ್ಟೆಯಲ್ಲಿ ಕೈ ತೊಳೆದರೆ ಲಕ್ಷ್ಮೀ ರೂಢಗೊಳ್ಳುತ್ತಾಳೆ, ಮನೆಯ ಒಳ್ಳೆಯತನವನ್ನು ಕಡಿಮೆಯಾಗುತ್ತದೆ. ಆಹಾರದ ನಂತರ ಸರಿಯಾದ ಜಾಗದಲ್ಲಿ ಕೈ ತೊಳೆಯುವವರ ಜೀವನದಲ್ಲಿ ಸಮತೋಲನೆ, ಸಮೃದ್ಧಿ ಇರುತ್ತದೆ. ಹದಿನಾಲ್ಕನೇ ವಿಷಯ, ಮುಖ್ಯ ಬಾಗಿಲು ಮನೆಯ ಮುಖ, ಒಳ್ಳೆಯ ಶಕ್ತಿಯ ಪ್ರವೇಶ ದ್ವಾರ. ಇಲ್ಲಿ ಕೊಳಕಾದ ಶೂ, ಚಪ್ಪಲಿಗಳು ಚೆಲ್ಲಾಡಿದರೆ ಶಕ್ತಿಗಳು ಅವಮಾನಿತವಾಗಿ ಹಿಂದಿರುಗುತ್ತವೆ. ಇದು ಬಡತನ, ಕಲಹ, ರೋಗವನ್ನು ಕರೆದೊಯ್ಯುತ್ತದೆ. ಮನೆಯ ಸೌಂದರ್ಯ, ಶುದ್ಧತೆಯನ್ನು ಕೆಡಿಸುತ್ತದೆ. ಶೂ, ಚಪ್ಪಲಿಗಳನ್ನು ವ್ಯವಸ್ಥಿತವಾಗಿ ಬಾಗಿಲಿಂದ ದೂರ ಇಡುವವರ ಮನೆಯಲ್ಲಿ ಒಳ್ಳೆಯತನ, ಲಕ್ಷ್ಮೀ ಕೃಪೆ ಇರುತ್ತದೆ. ಬಾಗಿಲಲ್ಲಿ ಸ್ವಚ್ಛತೆ, ದೀಪ ತೋರಣ ಇಡುವುದರಿಂದ ಶುಭ ತರುತ್ತದೆ. ಇದು ಇಂದಿನ ವಿಡಿಯೋ. ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆಲ್ಲರಿಗೂ ಶೇರ್ ಮಾಡಿ. Thank you, ಧನ್ಯವಾದಗಳು.